Katchatheevu ದ್ವೀಪ ಇದೊಂದು ತಮಿಳುನಾಡಿನಲ್ಲಿ ರಾಮಸೇತು ಹತ್ತಿರ ಇರುವ ಒಂದು ಪುಟ್ಟ ದ್ವೀಪ. ಈ ದ್ವೀಪದ ವಿಸ್ತೀರ್ಣ ಕೇವಲ ಇನ್ನೂರ ಎಂಬತ್ತೈದು ಎಕರೆ ಮಾತ್ರ. ಇದು ಈಗ ಶ್ರೀಲಂಕಾದ ಹತೋಟಿಯಲ್ಲಿದೆ. ಈ ಪುಟ್ಟ ದ್ವೀಪದಲ್ಲಿ ಈಗ ಇರೋದು ಒಂದು ಚಿಕ್ಕ ಸಂತ ಅಂತೋನಿಯವರ ಚರ್ಚ್ ಮಾತ್ರ. ಕ್ರಿಸ್ತಿಯನ್ನರು, ಮೀನುಗಾರರು, ನೌಕಾಯಾನಿಗಳು ಸಮುದ್ರಯಾನದಲ್ಲಿ ಸಂತ ಅಂತೋನಿಯವರು ತಮ್ಮ ರಕ್ಷಣೆ ಮಾಡುತ್ತಾರೆ ಎಂಬ ನಂಬಿಕೆಯುಳ್ಳವರಾಗಿದ್ದಾರೆ. ಈಗ ಈ ಪುಟ್ಟ ದ್ವೀಪ ಸುದ್ದಿಯಲ್ಲಿದೆ. ಕಾರಣ ಇಷ್ಟೇ, ಕಛ್ಘತೀವು ದ್ವೀಪವನ್ನು ಭಾರತ ಸರ್ಕಾರವು ಶ್ರೀಲಂಕಾಗೆ ಬಿಟ್ಟುಕೊಟ್ಟಿದ್ದು. ಬನ್ನಿ, ಈ ವಿಡಿಯೋದಲ್ಲಿ ಈ ದ್ವೀಪದ ಇತಿಹಾಸ, ವರ್ತಮಾನ, ಭವಿಷ್ಯ ಹಾಗೂ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಈ ಉತ್ತರವನ್ನು ಹೇಗೆ ಬರೆಯಬೇಕೆಂದು ಹೇಳಿಕೊಡುತ್ತೇವೆ. ಇತಿಹಾಸ: ಕ್ರಿಸ್ತಶಕ ಹನ್ನೊಂದು ನೂರ ಎಂಬತ್ತೇಳರಿಂದ ಹನ್ನೊಂದು ನೂರ ತೊಂಬತ್ತಾರರವರೆಗೆ ಶ್ರೀಲಂಕಾ ದೊರೆ ನಿಶಾಂಕಮಲ್ಲ ಈ ದ್ವೀಪವನ್ನು ಆಳುತ್ತಿದ್ದ. ಅಷ್ಟೇ ಅಲ್ಲ, ಈಗಿನ ತಮಿಳುನಾಡಿನ ರಾಮೇಶ್ವರಂ ಕೂಡ ನಿಶಾಂಕಮಲ್ಲನ ಆಳ್ವಿಕೆಯಲ್ಲಿತ್ತು. ಆಗ ಅವನು ಸ್ಥಾಪಿಸಿದ ರಾಮೇಶ್ವರಂನ ಶಿಲಾಶಾಸನದಲ್ಲಿ ಈ ದ್ವೀಪದ ಬಗ್ಗೆ ಮಾಹಿತಿ ಕೊಡಲಾಗಿದೆ. ಆಗ ಈ ದ್ವೀಪವನ್ನು ಕಚ್ಚು ಎಂದು ಮಾತ್ರ ಕರೆಯಲಾಗುತ್ತಿತ್ತು. ಈ ದ್ವೀಪದ ಜೊತೆ ಅಕ್ಕಪಕ್ಕದ ದ್ವೀಪಗಳು, ರಾಮೇಶ್ವರಂ ಎಲ್ಲವೂ ನಿಶಾಂಕಮಲ್ಲನ ಅಧೀನದೊಳಗಿದ್ದವು. ನಿಶಾಂಕಮಲ್ಲನು ತನ್ನ ಆಡಳಿತದ ಅವಧಿಯಲ್ಲಿ ಈ ಎಲ್ಲ ದ್ವೀಪಗಳನ್ನು ಭೇಟಿ ಮಾಡಿದ ಉಲ್ಲೇಖ ಈ ಶಿಲಾಶಾಸನದಲ್ಲಿ ದೊರೆಯುತ್ತದೆ. ಇತಿಹಾಸ ನೋಡಿದಾಗ ಈ ದ್ವೀಪವು ಬಹುತೇಕ ಶ್ರೀಲಂಕಾವನ್ನು ಆಳಿದ ರಾಜರ ಹತೋಟಿಯಲ್ಲಿಯೇ ಇತ್ತು. ರಾಮೇಶ್ವರ ಶಾಸನ ನಂತರ ಈ ದ್ವೀಪದ ಬಗ್ಗೆ ಮಾಹಿತಿ ಶ್ರೀಲಂಕಾದ ಈಗಿನ ಜಾಫ್ನಾ ಪ್ರಾಂತವನ್ನು ಆಳುತ್ತಿದ್ದ ರಾಜಮನೆತನದ ಇತಿಹಾಸದಲ್ಲಿ ದೊರೆಯುತ್ತದೆ. ನಂತರ ಈ ದ್ವೀಪವನ್ನು ಯುರೋಪಿಯನ್ನರು ಅಂದರೆ ಡಂಚರು ಬಂದರು, ಆಮೇಲೆ ಪೋರ್ಚುಗೀಸರು ಬಂದರು, ಆಮೇಲೆ ಬ್ರಿಟಿಷರಿಗೆ ಹೋಯಿತು. ಒಂದು ಮಾಹಿತಿ ಪ್ರಕಾರ ಹತ್ತೊಂಬತ್ತು ನೂರ ಇಪ್ಪತ್ತರ ಸುಮಾರಿಗೆ ಈ ದ್ವೀಪವನ್ನು ಈಗಿನ ತಮಿಳುನಾಡಿನಲ್ಲಿರುವ ಮಧುರೈ ಪ್ರಾಂತದಲ್ಲಿ ರಾಮನಾಡ್ ಎಂಬ ರಾಜಮನೆತನವನ್ನು ಆಡಳಿತ ಮಾಡುತ್ತಿತ್ತು. ಆ ರಾಮನಾಡ್ ರಾಜಮನೆತನದ ಅಧೀನದಲ್ಲಿ ಈ ದ್ವೀಪ ಇರುತ್ತಿತ್ತು. ನಂತರ ಈ ದ್ವೀಪ ಬ್ರಿಟಿಷರಿಗೆ ಹಸ್ತಾಂತರಗೊಂಡಿತು. ಆಗ ಭಾರತ ಮತ್ತು ಶ್ರೀಲಂಕಾ ಎರಡನ್ನೂ ಕೂಡ ಬ್ರಿಟಿಷರು ಆಳ್ವಿಕೆ ಮಾಡುತ್ತಿದ್ದರು. ಹೀಗಾಗಿ ಈ ದ್ವೀಪ ಭಾರತದ ಅಂಗ ಆಗಿತ್ತು, ಭಾರತದಿಂದ ಬ್ರಿಟಿಷರ ಅಂಗ ಆಗಿತ್ತು. ಬ್ರಿಟಿಷರಿಂದ ಭಾರತ ಸತ್ತು ಸರ್ಕಾರಕ್ಕೆ ಹಸ್ತಾಂತರಗೊಂಡಿತ್ತು. ಆಮೇಲೆ ಏನಾಯಿತು, ಐದೂವರೆ ಆರು ತಿಂಗಳ ನಂತರ ಶ್ರೀಲಂಕಾ ಕೂಡ ಸ್ವಾತಂತ್ರ್ಯ ದೊರಕಿತು. ಈ ನಾಲ್ಕನೇ ಫೆಬ್ರವರಿ ಹತ್ತೊಂಬತ್ತು ನೂರ ನಲವತ್ತೆಂಟನೇ ಇಸ್ವಿಯಂದು ಶ್ರೀಲಂಕಾ ಕೂಡ ಸ್ವತಂತ್ರ ಆಯಿತು. ಆರಂಭಿಕ ದಿನಗಳಲ್ಲಿ ಭಾರತಕ್ಕೆ ಶ್ರೀಲಂಕಾಕ್ಕೆ ತಮ್ಮದೇ ಆದ ಸಮಸ್ಯೆಗಳಿದ್ದವು ಸ್ವಾತಂತ್ರ್ಯದ ನಂತರ. ಹಾಗಾಗಿ ಈ ದ್ವೀಪದ ಬಗ್ಗೆ ಯಾವುದೇ ಗಮನ ಹೋಗಲಿಲ್ಲ. ಸುಮಾರು ಹದಿನೈದು ವರ್ಷದ ನಂತರ, ಅಂದರೆ ಅರವತ್ತರ ದಶಕದಲ್ಲಿ ಏನಾಯಿತು, ಆಗಿನ ಪ್ರಧಾನಿಗಳಿದ್ದ ಶ್ರೀ ಜವಾಹರ್ಲಾಲ್ ನೆಹರೂರವರು ಈ ಶ್ರೀಲಂಕಾ ದ್ವೀಪ ಈ ದ್ವೀಪ ಕಚ್ಚತೀವು ದ್ವೀಪವನ್ನು ಶ್ರೀಲಂಕಾಕ್ಕೆ ಬಿಟ್ಟು ಕೊಡಬೇಕಂತ ಒಲವು ತೋರಿಸಿದರು. ಅದಕ್ಕೆ ಈಗ ಅವೈಲೇಬಲ್ ಇರೋ ದಸ್ತಾವೇಜುಗಳು, ಡಾಕ್ಯುಮೆಂಟ್ಸ್ ಪ್ರಕಾರ ಅದು ಎಲ್ಲ ಪ್ರೂಫ್ ಇದೆ. ಆಮೇಲೆ ಏನಾಯಿತು, ಅವ್ರ ಪ್ರಕಾರ, ನೆಹರೂರವ್ರ ಪ್ರಕಾರ ಈ ದ್ವೀಪ ಚಿಕ್ಕದು, ಏನು ಮಾಡಬೇಕು ಅದನ್ನು ತೊಗೊಂಡು ಹೋದರೆ ಶ್ರೀಲಂಕಾಕ್ಕೆ ಹೋಗಲಿ, ನಮ್ಮಲ್ಲಿ ನೂರಾರು ಸಾವಿರಾರು ಎಷ್ಟೆಲ್ಲ ಇಂಥ ಚಿಕ್ಕ ದ್ವೀಪ ಇದ್ದಾವೆ ಅಂತ ಆ ಥರ ಸ್ವಲ್ಪ ವಿಶಾಲವಾದ ಮನೋಭಾವನೆ ಹೊಂದಿದ್ರು ಏನೋ. ಸರಿ, ಅದಾದ ನಂತರ ಏನಾಯಿತು, ನೆಹರೂರವ್ರ ನಂತರ ಅವರ ಮಗಳಾದ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆದರು. ಆಗ ಎಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಈ ವಿಷಯ ಮೊದಲು ಚಿಕ್ಕ ಪುಟ್ಟ ಸಭೆಗಳಲ್ಲಿ ಚರ್ಚೆ ಆಗ್ತಾ ಇದ್ದಿರ್ಬೋದು. ಎಪ್ಪತ್ತಾರರಲ್ಲಿ ಇದ್ರ ಬಗ್ಗೆ ಭಾರತ ಮತ್ತು ಶ್ರೀಲಂಕಾ ಸರ್ಕಾರಗಳ ಮಧ್ಯೆ ಸ್ವಲ್ಪ ಸೀರಿಯಸ್ ಆಗಿ ಡಿಸ್ಕಷನ್ ಆಗುತ್ತೆ. ಆವಾಗ ಏನಾಯಿತು, ಎಪ್ಪತ್ನಾಲ್ಕರಲ್ಲಿ ಭಾರತ ಸರ್ಕಾರ ಶ್ರೀಲಂಕಾ ಸರ್ಕಾರ ಕೇಳುತ್ತೆ, ಆಯಿತು ನಾವು ಈ ದ್ವೀಪವನ್ನು ನೀವು ಬಿಟ್ಟುಕೊಡ್ತೀವಿ, ತೊಂದರೆ ಏನಿಲ್ಲ, ಆದರೆ ನಮ್ಮ ಕೆಲವೊಂದು ಕಂಡೀಷನ್ ಇದ್ದಾವೆ. ಏನು ಕಂಡೀಷನ್ನು? ನಮ್ಮ ಭಾರತೀಯ ಮೀನುಗಾರರು, ತಮಿಳುನಾಡಿನ ಮೀನುಗಾರರು ಇಲ್ಲಿ ಯಾವುದೇ ಅಡೆತಡೆಗಳಿಲ್ಲದೆ ಮೀನನ್ನು ಹಿಡಿಯೋಕ್ಕೆ ಅವ್ರಿಗೆ ಹಕ್ಕಿದೆ. ಆಯಿತು. ಕೊನೆಗೆ ಭಾರತ ಸರ್ಕಾರ ಕೂಡ ಇಲ್ಲಿ ಏನೋ ಖನಿಜ ಸಂಪತ್ತು, ಪೆಟ್ರೋಲಿಯಮ್ಮು, ಏನೋ ಸಂಪನ್ಮೂಲಗಳ ಬಗ್ಗೆ ಸಂಶೋಧನೆ, ಉತ್ಖನನ ಏನೋ ನಡೆಸೋದಕ್ಕೂ ಭಾರತ ಸರ್ಕಾರ ಕೂಡ ಹಕ್ಕಿದೆ. ಆಡಳಿತಾತ್ಮಕವಾಗಿ, ಜಾಗ್ರ ಜಾಗ್ರಫಿಕಲಿ, ಇಂಟರ್ನ್ಯಾಷನಲ್ ಕಾನೂನು ಪ್ರಕಾರ ಈ ದ್ವೀಪ ನಿಮಗೆ ಆಗುತ್ತೆ, ಆದರೆ ನಮ್ಮ ಹಕ್ಕು ಕೂಡ ಮುಂದುವರಿಯುತ್ತೆ. ಇದರ ಬಗ್ಗೆ ತಾತ್ವಿಕವಾಗಿ ಶ್ರೀಲಂಕಾ ಮತ್ತು ಭಾರತ ಸರ್ಕಾರಗಳೆರಡೂ ಒಪ್ಕೊಂಡಿದ್ದು. ಆಗ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ನ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿದ್ದರು. ರಾಜ್ಯದಲ್ಲಿ ಡಿ ಎಮ್ ಕೆಯ ಈಗಿನ ಮುಖ್ಯಮಂತ್ರಿಗಳಾದ ಶ್ರೀ ಸ್ಟಾಲಿನ್ ಅವರ ತಂದೆಯವರಾದ ಶ್ರೀ ಕರುಣಾನಿಧಿಯವರು ಮುಖ್ಯಮಂತ್ರಿಗಳಾಗಿದ್ದರು. ಸರಿ, ಆಯಿತು, ಇದನ್ನು ಬಿಟ್ಕೊಡೋಣ, ನಾವು ಹಂಗೆ ಇಟ್ಕೊಳ್ಳೋಣ ಅಂತ ಅವರು ಒಪ್ಕೊಂಡು ಎಲ್ಲ ಆಯಿತು. ಕೊನೆಗೆ ಎರಡು ವರ್ಷದ ನಂತರ ಅಂದರೆ ಹತ್ತೊಂಬತ್ತು ಎಪ್ಪತ್ತರಲ್ಲಿ ಇದ್ರ ಬಗ್ಗೆ ಒಂದು ಅಗ್ರಿಮೆಂಟ್ ಆಗುತ್ತೆ. ಅಗ್ರಿಮೆಂಟ್ನಲ್ಲಿ ಏನಾಯಿತು, ಇವೆರಡು ವಿಷಯ, ಯಾವೆರಡು ವಿಷಯ? ಒಂದು, ನಮ್ಮ ಮೀನುಗಾರರಿಗೆ ಮೀನು ಹಿಡಿಯೋ ಹಕ್ಕು. ಎರಡನೇದು, ಭಾರತ ಸರ್ಕಾರ ಏನೇ ಸಂಶೋಧನೆ ಉತ್ಖನನ ಏನೇ ಮಾಡೋದಾದರೂ ಕೂಡ ಅವರು ಅದನ್ನು ಮಾಡೋ ಹಕ್ಕು. ಇವೆರಡನ್ನು ಹೊರತುಪಡಿಸಿ ಇದನ್ನು ಎರಡನ್ನು ಬಿಟ್ಟು ಹಾಕಿ ಒಂದು ಅಗ್ರಿಮೆಂಟ್ ಆಯಿತು ಭಾರತ ಮತ್ತು ಶ್ರೀಲಂಕಾ ಸರ್ಕಾರಗಳ ಮಧ್ಯೆ. ಆದರೆ ಈ ಅಗ್ರಿಮೆಂಟ್ನಲ್ಲಿರೋ ವಿಷಯವನ್ನು ಜನರಿಗೆ ತಿಳಿಸೋದಿಲ್ಲ, ತಮಿಳುನಾಡಿನ ಜನರಿಗೆ, ವಿಶೇಷವಾಗಿ ಮೀನುಗಾರರಿಗೆ ತಿಳಿಸೋದಿಲ್ಲ. ಯಾಕೆ? ಆಗಿನ ಡಿ ಎಮ್ ಕೆ ಸರ್ಕಾರ ಏನು ವಿಚಾರ ಮಾಡುತ್ತೆ, ಇಲ್ಲ ಈ ಥರ ಆದರೆ ನಮಗೆ ರಾಜಕೀಯವಾಗಿ ನಮಗೆ ಸ್ವಲ್ಪ ಹಿನ್ನಡೆ ಆಗ್ಬೋದು. ಯಾಕಂದರೆ ನಮ್ಮ ಅಧೀನದಲ್ಲಿರೋ ದ್ವೀಪವನ್ನು ನಾವು ಬಿಟ್ಕೊಟ್ಬಿಟ್ವಿ, ಆಮೇಲೆ ಅದರಲ್ಲಿ ನಮಗೆ ಮೀನು ಹಿಡಿಯೋ ಹಕ್ಕು ಇಲ್ಲ, ಬೇರೆ ಏನೂ ಹಕ್ಕು ಇಲ್ಲ ಅಂದರೆ ಮೀನುಗಾರರು ನಿಜ ಸಹಜವಾಗಿ ರೊಚ್ಚಿಗೇಳ್ತಾರೆ, ಸಹಜವಾಗಿ ವಿರೋಧ ಮಾಡ್ತಾರೆ. ಅದಕ್ಕೆ ಹೇಳೋದೇ ಬೇಡ, ತಮ್ಮ ಪಾಡಿಗೆ ತಾವು ಮಾಡ್ತಾ ಹೋಗಲಿ ಬರಲಿ ಅಂತ ಆಗಿತ್ತು. ಕೊನೆ ಕೊನೆಗೆ ಆಯಿತು, ಪ್ರಾರಂಭದಲ್ಲಿ ಇದೇನು ಅಂಥ ದೊಡ್ಡ ಸಮಸ್ಯೆ ಇರಲಿಲ್ಲ. ಹೀಗಾಗಿ tamilnadu ಮೀನುಗಾರರು ಹೋಗ್ತಾಯಿದ್ರು, ಮೀನು ಹಿಡಿತಾಯಿದ್ರು, ಬರ್ತಾಯಿದ್ರು, ತಮ್ಮ ಪಾಡಿಗೆ ತಾವು ಮಾಡ್ಕೊಳ್ತಾಯಿದ್ರು, ಆಯಿತು. ಸ್ವಲ್ಪ ವರ್ಷ ಆದಮೇಲೆ ಏನಾಯಿತು, ಶ್ರೀಲಂಕಾ ಇದಕ್ಕೆಲ್ಲನೂ ಅಡೆತಡೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು. ಇದು ನಮ್ಮ ದ್ವೀಪ, ನಿಮ್ಮವ್ರು ಬರೋ ಹಾಗಿಲ್ಲ, ನೀವು ಬಂದರೆ ಅಂತಾರಾಷ್ಟ್ರೀಯ ಕಾನೂನಿನ ಉಲ್ಲಂಘನೆ ಆಗುತ್ತದೆ. ಈಗ ಉದಾಹರಣೆಗೆ ನೋಡಿ, ನಿಮ್ಮ ಹತ್ರ ಪಾಸ್ಪೋರ್ಟ್ ಇಲ್ಲ, ವೀಸಾ ಇಲ್ಲ, ಬೇರೆ ದೇಶಕ್ಕೆ ಹೋಗೋಕ್ಕಾಗುತ್ತಾ? ಹಾಗೆ ಕಳ್ತನದಿಂದ ಹೋದ್ರೆ ಏನು ಮಾಡ್ತಾರೆ, ಅವ್ರು ಹಿಡಿದು ನಿಮ್ಮನ್ನು ಜೈಲಿಗೆ ಹಾಕ್ತಾರೆ. ನೀವು ಪಾಸ್ಪೋರ್ಟ್ ವೀಸಾ ಇಲ್ದಲೇ ಪಾಕಿಸ್ತಾನಕ್ಕೋ ಬಾಂಗ್ಲಾದೇಶಕ್ಕೋ ಬರ್ಮಾಕ್ಕೋ ಹೋದರೆ ಜೈಲಿಗೆ ಹಾಕ್ತಾರೆ. ಅದೇ ಥರ ಯಾರೋ ಇಂಡಿಯಾದಕ್ಕೂ ಬಂದರು ಭಾರತಕ್ಕೂ ಬಂದರೂ ಕೂಡ ನಮ್ಮ ಸರ್ಕಾರವನ್ನು ಹಿಡಿದು ಜೈಲಿಗೆ ಹಾಕುತ್ತೆ. ಅದೇ ಕಾರಣದಿಂದ ಶ್ರೀಲಂಕಾದವರು ಈ ಮೀನುಗಾರನೆಲ್ಲ ಹಿಡಿದು ಜೈಲಿಗೆ ಹಾಕ್ತಾಯಿತ್ತು. ಅಷ್ಟೇ ಅಲ್ಲ, ಅವರ ಬೋಟ್ಗಳನ್ನು, ಅವರ ನೌಕೆಗಳನ್ನು ಏನೇನು ಹಿಡಿದದನ್ನೆಲ್ಲ ಸೀಸ್ ಮಾಡ್ಕೊಳ್ತಾಯಿತ್ತು. ಪಾಪ ಇದು ಮೀನುಗಾರರಿಗೆ ಗೊತ್ತೇ ಇಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರನೂ ವಿಷಯ ತಿಳಿಸ್ಲಿಲ್ಲ, ಕೇಂದ್ರ ಸರ್ಕಾರವೂ ವಿಷಯ ತಿಳಿಸ್ಲಿಲ್ಲ. ಇವರು ತಮ್ಮದೇ ಐಲ್ಯಾಂಡು, ತಮ್ಮದೇ ದೇಶದ್ದು ಅಂತ ಹೋಗಿ ತಮ್ಮ ಪಾಡಿಗೆ ತಾವು ಮೀನು ಹಿಡಿಯೋಕ್ಕೆ ಪ್ರಯತ್ನ ಮಾಡೋರು. ಶ್ರೀಲಂಕಾ ನೌಕಾಪಡೆಯವರು ಇವ್ರನ್ನ ಹಿಡಿದು ಜೈಲಿಗೆ ಹಾಕೋರು. ಕೊನೆಗೆ ಅಲ್ಲಿಂದ ಬಂದು ಲೋಕಲ್ಲು ಅವರು ಆ ಮೀನುಗಾರರ ಕುಟುಂಬದವರು ಬಂದು local M L A M ಪಿಗೆ ಬಂದು ರಿಕ್ವೆಸ್ಟ್ ಮಾಡೋದು, ಅಲ್ಲಿಂದ ಅವರು ರಾಜ್ಯ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡೋದು, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದ ವಿದೇಶಿ ಸಚಿವಾಲಯಕ್ಕೆ ಪತ್ರ ಬರೆದು ಈ ಥರ ನಮ್ಮ ರಾಜ್ಯದ ಎಷ್ಟು ಜನ ಮೀನುಗಾರರನ್ನು, ಎಷ್ಟು ಬೋಟ್ಗಳನ್ನು ಶ್ರೀಲಂಕಾದವರು ಹಿಡಿದಿದ್ದಾರೆ, ಅವರನ್ನು ನೀವು ಅವ್ರ ಜೊತೆ ಮಾತಾಡಿ ಬಿಡಿಸ್ಕೊಡಿ. ಆಯಿತು ಸಿ ಈಗ ಮತ್ತು ನಮ್ಮದೇ ಜನ, ನಮ್ಮದೇ ಮೀನುಗಾರರನ್ನ ಬಿಡಿಸೋದು ನಮ್ಮ ಸರ್ಕಾರದ ಕರ್ತವ್ಯ. ಹಾಗಾಗಿ ನಮ್ಮ ವಿದೇಶ ಸಚಿವಾಲಯ ಶ್ರೀಲಂಕಾದವ್ರ ಜೊತೆ ಮಾತಾಡಿ ಅವ್ರಿಗೆ ಅಪ್ಪ ಅಣ್ಣ ಅಂದು ಏನೋ ಕೈಕಾಲು ಬಿದ್ದು ಏನೇನೋ ಮಾಡಿ ಅವ್ರನ್ನ ಬಿಡಿಸ್ತಾಯಿದ್ರು. ಬಿಡಿಸಿದ ತಕ್ಷಣ ಏನಾಗೋದು, ಪ್ರತಿ ಸಾರಿನೂ ಶ್ರೀಲಂಕಾದ ಹತ್ರ ಬಾಯಿ ತೊಳ್ಕೊಂಡು ಹೋಗಬೇಕು, ಅಯ್ಯೋ ನಮ್ದು ಬಿಡ್ರಿ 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 ಅಂತ. ಆ ಬಿಟ್ಟ ಮೇಲೆ ಅಲ್ಲಿನ ರಾಜ್ಯ ಸರ್ಕಾರ, ಅದು ಡಿ ಎಮ್ ಕೆನೇ ಇರಲಿ, ಎ ಡಿ ಎಮ್ ಕೆನೇ ಇರಲಿ, ಯಾರೇ ಇರಲಿ, ಏನು ಹೇಳ್ಕೊಳ್ಳೋದು, ಹೋ ನೋಡಿ ನಾವು ಕಷ್ಟಪಟ್ವಿ, ಪ್ರಯತ್ನ ಮಾಡಿಸಿ ನಾವು ಶ್ರೀಲಂಕಾದಿಂದ ನಮ್ಮ ಮೀನುಗಾರರನ್ನು ಬಿಡಿಸಿದ್ವಿ. ಇದು ಅವರು ಒಂಥರ ಅಡ್ವಾಂಟೇಜ್ ತೊಗೊಳ್ತಾ ಇದ್ದರು, ಪರಿಸ್ಥಿತಿಯ ಲಾಭ ಪಡೆಯೋಕ್ಕೆ ಪ್ರಯತ್ನ ಮಾಡ್ಕೊಳ್ತಾಯಿದ್ರು. ಮೀನುಗಾರರು ಹಿಡಿದ್ರಿಂದ ಪ್ರತಿ ಸಾರಿನೂ ಕೇಂದ್ರ ಸರ್ಕಾರ, ವಿದೇಶ ಸಚಿವಾಲಯ ಒಂಥರ ಇಕ್ಕಟ್ಟಿನ ಪರಿಸ್ಥಿತಿ ಎದುರಿಸ್ತಾ ಇತ್ತು. ಅದೆಲ್ಲರ ಮಧ್ಯೆ ಮೀನುಗಾರನ ಬಿಡಿಸ್ಕೊಂಡು ಬರ್ತಾ ಇತ್ತು. ಅದ್ರ ಲಾಭ, ಅದರ ಹೆಸರು ಎಲ್ಲ ರಾಜ್ಯ ಸರ್ಕಾರ ಪಡ್ಕೊಳ್ತಾ ಇತ್ತು. ಹೀಗಾಗಿ ಏನಾಗಿದೆ, ಈಗ ಮೀನುಗಾರರು ಏನು ವಿಚಾರ ಮಾಡ್ತಾಯಿದ್ರು, ನೋಡ್ರಿ ಕೇಂದ್ರ ಸರ್ಕಾರ ಈ ದ್ವೀಪವನ್ನು ತೀಮ್ ತಮಿಳ್ ಶ್ರೀಲಂಕಾದವ್ರಿಗೆ ಬಿಟ್ಕೊಟ್ಬಿಟ್ಟಿದೆ, ನಮಗೆಲ್ಲ ತೊಂದರೆ ಆಗ್ತಾಯಿದೆ ಅಂತ ಒಂಥರ ಕೇಂದ್ರ ಸರ್ಕಾರ ಬಗ್ಗೆ ಒಂಥರ ದ್ವೇಷದ ಭಾವನೆ, ವಿರೋಧದ ಭಾವನೆ ಆಗೋದು, ರಾಜ್ಯ ಸರ್ಕಾರದ ಬಗ್ಗೆ ಹೆಮ್ಮೆ ಪಡೋ ಪರಿಸ್ಥಿತಿ ಆಗಿತ್ತು.
ಹೀಗಾಗಿ ಈಗೇನಾಗಿದೆ, ಈಗ ಎಲೆಕ್ಷನ್ ಚುನಾವಣಾ ಸಮಯ. ಕೇಂದ್ರ ಸರ್ಕಾರ ನಿಜ ಸ್ಥಿತಿ ಏನು ಅಂತ ಬಹಿರಂಗಪಡಿಸಿದೆ. ಏನಾಯಿತು? ತಮಿಳುನಾಡಿನ ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಶ್ರೀ ಅಣ್ಣಾಮಲೈ ಅಂತ, ನೀವು ಮಾಜಿ I P S ಅಧಿಕಾರಿ, ಕರ್ನಾಟಕದಲ್ಲಿ I P S ಅಧಿಕಾರಿಯಾಗಿದ್ದರು. ಅವರು ಒಂದು ಆರ್ ಟಿ ಐ ಅಪ್ಲಿಕೇಶನ್ ಹಾಕ್ತಾರೆ ವಿದೇಶ ಸಚಿವಾಲಯಕ್ಕೆ, ಕಚ್ಚತೀವು ದ್ವೀಪದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಾರೆ. ಅದರಲ್ಲಿರೋ ನಿಜ ಸಂಗತಿ ಎಲ್ಲ ಹೊರಗೆ ಬರುತ್ತೆ. ನಿಜ ಸಂಗತಿ ಅಂದ್ರೇನು? ಆಗಿನ ಕಾಂಗ್ರೆಸ್ ಸರ್ಕಾರದ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದ ಇಂದಿರಾ ಗಾಂಧಿಯವರು ಪ್ಲಸ್ ಆಗಿನ ಡಿ ಎಮ್ ಕೆ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದ ಶ್ರೀ ಕರುಣಾನಿಧಿಯವರು ಇಬ್ಬರು ಸೇರಿ ಒಟ್ಟಿಗೆ ಒಂದು ಅಗ್ರಿಮೆಂಟ್ ಮಾಡಿಕೊಂಡ್ರು ಶ್ರೀಲಂಕಾ ಜೊತೆ. ನಮ್ಮ ದ್ವೀಪ ಎಲ್ಲ ಬಿಟ್ಕೊಟ್ಬಿಟ್ರು, ನಮ್ಮ ಮೀನುಗಾರರ ಹಕ್ಕನ್ನು ಅವರು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದೇ ಸಂಪೂರ್ಣ ಹತೋಟಿಯನ್ನು ಶ್ರೀಲಂಕಾಗೆ ಬಿಟ್ಕೊಟ್ಬಿಟ್ರು. ಇದರಿಂದ ನಮಗೆ ಅನ್ಯಾಯ ಆಯಿತು ಅನ್ನೋ ಎಲ್ಲ ವಿಷಯವನ್ನು ಅವರು ಬಹಿರಂಗಪಡಿಸಿದರು. ಮೀನುಗಾರರಿಗೆ ಮತ್ತು ತಮಿಳುನಾಡಿನ ಜನತೆಗೆ ಕಚ್ಚತೀವು ಒಂದು ಭಾವನಾತ್ಮಕ, ಐತಿಹಾಸಿಕ ಅಷ್ಟೇ ಅಲ್ಲ, ಭಾವನಾತ್ಮಕ ವಿಷಯ ಕೂಡ. ಅವರ ದಿನನಿತ್ಯದ ಜೀವನ ಮೀನು ಹಿಡಿಯೋದ್ರಿಂದ ನಡೆಯೋದ್ರಿಂದ ಈ ದ್ವೀಪದ ಮಹತ್ವ ಅವ್ರಿಗೆ ಗೊತ್ತಿತ್ತು. ಸರಿ, ಈಗ ಚುನಾವಣೆ ಸಮಯದಲ್ಲಿ ಇದನ್ನು ಯಾಕೆ ಬಹಿರಂಗಪಡಿಸ್ತು? ಬಿ ಜೆ ಪಿ ಪ್ರಕಾರ ಇಲ್ಲ, ನಿಜ ಸಂಗತಿ ಜನರಿಗೆ ಗೊತ್ತಿರಬೇಕು, ಅದು ಅವರ ಹಕ್ಕು. ಸರಿ, ಕರೆಕ್ಟ್. ಅದಕ್ಕೆ ಡಿ ಎಮ್ ಕೆ ಏನು ಹೇಳ್ತಾ ಇದೆ, ಇದು ಐವತ್ತು ವರ್ಷದಿಂದ ಇದ್ರಂಥ ಹಳೆ ವಿಷಯ, ಜನರಿಗೆಲ್ಲ ಗೊತ್ತು, ಮೀನುಗಾರರಿಗೂ ಗೊತ್ತು, ಇದರಲ್ಲಿ ವಿಶೇಷ ಏನೂ ಇಲ್ಲ. ಈಗ ನೀವು ಎಲೆಕ್ಷನ್ ಸಮಯದಲ್ಲಿ ಇದನ್ಯಾಕೆ ನೀವು ಮಾತಾಡ್ತಿದ್ದೀರಾ, ಇದನ್ಯಾಕೆ ಇದಕ್ಕೆ ವಿಶೇಷ ಒತ್ತು ಕೊಡ್ತಾ ಇದ್ದೀರಾ ಅಂದರೆ, ಅದಾನಿ ಅವರಿಗೆ ಶ್ರೀಲಂಕಾದಲ್ಲಿ ಒಂದು ಯಾವುದೋ ಪವರ್ ಪ್ರಾಜೆಕ್ಟನ್ನು ನೀವು ಅದಾನಿ ಅವ್ರಿಗೆ ಕೊಡಬೇಕು ಅಂತಂದ್ಬಿಟ್ಟು ಶ್ರೀಲಂಕಾ ಸರ್ಕಾರದ ಮೇಲೆ ಭಾರತ ಸರ್ಕಾರ ಒತ್ತಡ ಹೇರಿ ಅದಾನಿ ಅವರಿಗೆ ಆ ಪವರ್ ಪ್ರಾಜೆಕ್ಟ್ಸನ್ನು ಕೊಡಿಸಿದೆ. ಆ ವಿಷಯ ಎಲೆಕ್ಷನ್ ಟೈಮ್ನಲ್ಲಿ ಹೊರಗಡೆ ಬರಬಾರ್ದು, ಅದರಿಂದ ಚುನಾವಣೆಯಲ್ಲಿ ತೊಂದರೆ ಆಗುವ ಸಾಧ್ಯತೆ ಇದೆ ಅಂದ್ಕೊಂಡು ಚು ಬಿ ಜೆ ಪಿ ಅವರು ಜನರ ಗಮನ ಬೇರೆ ಹ ಕಡೆ ಹರಿಸಲು ಈ ವಿಷಯವನ್ನು ಈಗ ಹೊರಗೆ ಬಿಡ್ತಾ ಇದೆ. ಸರಿ, ಮೇಲ್ನೋಟಕ್ಕೆ ಬಿ ಜೆ ಪಿಯವರು ಸರಿ, ಕಾಂಗ್ರೆಸ್ನವರು ಸರಿ, ಅಥವಾ ಡಿ ಎಮ್ ಕೆ ಅವರು ಸರಿ ಅಂತ ಅನ್ನಿಸ್ತಾ ಇದೆ. ಆದರೆ ನಿಜ ವಿಷಯ ಏನು? ಈ ವಿಷಯದಿಂದ ಮೀನುಗಾರರಿಗೆ ಸಿಟ್ಟು ಬಂತು. ಡಿ ಎಮ್ ಕೆ ವಿರುದ್ಧ ವೋಟ್ ಹಾಕಿದರೆ ಅಥವಾ ಬಿ ಜೆ ಪಿಗೆ ಅನುಕೂಲ ಆಗ್ಬೋದು, ಎ ಡಿ ಎಮ್ ಕೆಗೆ ಅನುಕೂಲ ಆಗ್ಬೋದು, ಡಿ ಎಮ್ ಕೆಗೆ ಮಾತ್ರ ನಷ್ಟ ಆಗುತ್ತೆ, ಅವರ ವೋಟ್ ಶೇರ್ ಸ್ವಲ್ಪ ಕಡಿಮೆ ಆಗುತ್ತೆ, ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಬಿ ಜೆ ಪಿಗೆ ಅನುಕೂಲ ಆಗ್ಬೋದು. ಇನ್ನೊಂದು ವಿಚಾರ ಏನಂದರೆ, ಇದೆಲ್ಲ ಹಳೆ ವಿಷಯ, ಆಲ್ರೆಡಿ ಮೀನುಗಾರರಿಗೆ ಗೊತ್ತೇ ಇರುವುದು. ಇದೇನಿದ್ರು ಅವ್ರು staunch D M K supporters, ಆ ವೋಟ್ ಬ್ಯಾಂಕ್ ಏನು ಅಲ್ಲಾಡೋದಿಲ್ಲ, ಆಗುತ್ತೆ. ಹೀಗೆ ಬಿ ಜೆ ಪಿ ವಿಚಾರ ಅವರಲ್ಲಿ ಒಂದು ಪರ್ಸೆಂಟ್, ಎರಡು ಪರ್ಸೆಂಟ್, ಐದು ಪರ್ಸೆಂಟ್ ವೋಟ್ ಶೇರ್ ಕೂಡ ಮೀನುಗಾರರ ವೋಟು ಸ್ವಲ್ಪ ಚೇಂಜ್ ಆಯಿತು, ವಿರುದ್ಧವಾಗಿ ಡಿ ಎಮ್ ಕೆ ವಿರುದ್ಧ ಬಿದ್ದರೂ ಲಾಭ ಸಿಗ್ಬೋದು ಅಂತ ಅವ್ರ ವಿಚಾರ. ಸರಿ, ಆದರೆ ಮೀನುಗಾರರು ಏನು ಮಾಡ್ತಾರೆ ಗೊತ್ತಿಲ್ಲ.
ಈಗ ಇನ್ನೊಂದು ವಿಷಯ, ನೀವು ಈ tamilnadu ಕನ್ಯಾಕುಮಾರಿಗೆ ಯಾವಾಗಾದರೂ ಹೋಗಿದ್ದರೆ, ಸೂರ್ಯಾಸ್ತ ಸೂರ್ಯೋದಯ ನೋಡೋದಕ್ಕೆ ಹೋಗಿದ್ದರೆ ಅಲ್ಲಿ ನೀವು ಮೀನುಗಾರರ ಮನೆಗಳು ಕಾಣ್ತವೆ. ನೀವು ಬೋರ್ಡ್ ನೋಡಿದಾಗ ಅದರಲ್ಲಿ ಸುಮಾರು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟು ಮೀನುಗಾರರು ಹಿಂದೂ ಧರ್ಮದಿಂದ, ಸನಾತನ ಧರ್ಮದಿಂದ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಸುಮಾರು ಪ್ರಯತ್ನ ಸುಮಾರು ವರ್ಷದಿಂದ ನಡೀತಾ ಇದೆ, ಆಗಿದೆ, ಆಯಿತು. ಅವರವ್ರ ವೈಯಕ್ತಿಕವಾಗಿ ಚರ್ಚ್ಗಳು, ಚರ್ಚ್ನ ಮಿಷನರಿಗಳು ತುಂಬ ಆ್ಯಕ್ಟಿವ್ ಆಗಿ ಮತಾಂತರಕ್ಕೆ ಇಲ್ಲಿ ಪ್ರಯತ್ನ ಮಾಡಿದ್ದಾರೆ. ಹೀಗಾಗಿ ಇದೊಂದು ಇಪ್ಪತ್ತು ವರ್ಷದಿಂದ ಈ ಬದಲಾವಣೆ ಕಾಣ್ತಾ ಇದೆ. ಇಲ್ಲೇನಾಗಿದೆ, ಈ ಮೀನುಗಾರರು ಮೂಲತಃವಾಗಿ ನಾವು ಹಿಂದುಳಿದವರು ಅಂತ ತಿಳ್ಕೊಂಡು ಸರ್ಕಾರದಿಂದ ಹಿಂದುಳಿದವ್ರಿಗಾಗಿ ಇರುವ ಸೌಲಭ್ಯಗಳನ್ನು ಪಡ್ಕೊಳ್ತಾರೆ. ಈ ಕಡೆ ಕ್ರಿಶ್ಚಿಯಾನಿಟಿಗೂ ಕನ್ವರ್ಟ್ ಆಗಿದ್ದಾರೆ. ಎರಡು ಥರ ಲಾಭ. ಡಿ ಎಮ್ ಕೆ ನಮಗೆ ಅನುಕೂಲ ಮಾಡಿಕೊಡ್ತಾರೆ ಅಂತ ಟ್ರೆಡಿಷ್ನಲ್ಲಾಗಿ ಇವರೆಲ್ಲರೂ ಡಿ ಎಮ್ ಕೆ ವೋಟ್ ಮಾಡೋರು. ಈಗೇನಾಯಿತು, ನೀವು ಯಾವುದೋ ಧರ್ಮದ ವಿಷಯ ಬಂದಾಗ ಚುನಾವಣೆಯಲ್ಲಿ ತುಂಬ ಸೂಕ್ಷ್ಮ, ಹಾಗಾಗಿ ಅದರಿಂದ ವೋಟ್ ಕೇಳೋಕ್ಕಾಗಿಲ್ಲ. ಈಗ ಮೀನುಗಾರರು katchteevu ಐಲ್ಯಾಂಡನ್ನು ಈ ಡಿ ಎಮ್ ಕೆ ಅವರು, ಡಿ ಎಮ್ ಕೆ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಕಾಂಗ್ರೆಸ್ ಸರ್ಕಾರವು ಶ್ರೀಲಂಕಾ ಕೊಡ್ತು ಅಂತ ಹೇಳ್ಬಿಟ್ಟು ಅವರಿಂದ ಸ್ವಲ್ಪ ಓಟು ಪಡೆಯೋದು ಲೆಕ್ಕಾಚಾರ. ಎರಡು ಥರ ಲಾಭ ಬಿ ಜೆ ಪಿ ಕಾಣ್ತಾಯಿದೆ. ಯಾವ ಥರ ನಾನು ಹೇಳ್ತೀನಿ ನೋಡಿ. ಈಗ ಜನ ಆಕ್ರೋಶಗೊಂಡು ಡಿ ಎಮ್ ಕೆ ವಿರುದ್ಧ ಓಟ್ ಹಾಕಿದ್ರು ಅದು ಲಾಭ ಬಿ ಜೆ ಪಿಗೆ. ಏನೂ ಆಗಲಿಲ್ಲ ಅಂದರೂ ಕೊನೆಗೆ ಬಿ ಜೆ ಪಿ ನಮ್ಮ ಸಲುವಾಗಿ ಒಳ್ಳೆ ವಿಚಾರ ಒಂದಿದೆ, ಡಿ ಎಮ್ ಕೆ ಅವರು ಮೋಸ ಮಾಡಿಬಿಟ್ರು ಅಂದ್ಕೊಂಡ್ರೂ ಕೂಡ ಅದು ಬಿ ಜೆ ಪಿಗೊಂದು ಪಾಸಿಟಿವ್ ಎಫೆಕ್ಟ್ ಆಗುತ್ತೆ. ಬಿ ಜೆ ಪಿಗೆ ಇಲ್ಲಿ ಕಳ್ಕೊಳ್ಳೋದೇನೂ ಇಲ್ಲ. ಆದರೆ ಡಿ ಎಮ್ ಕೆಗೆ ಮಾತ್ರ ಓಟನ್ನು ಕಳೆದುಕೊಳ್ಳೋ ಭಯನೂ ಇದೆ, ತನ್ನ ಇಮೇಜನ್ನು ಕಳ್ಕೊಳ್ಳೋ ಭಯನೂ ಇದೆ. ಬಿ ಜೆ ಪಿಗೆ ಏನಿಲ್ಲ, ಹೋದರೆ ಕಲ್ಲು ಬಂದರೆ ಮಾವಿನ ಹಣ್ಣು, ಇಷ್ಟೇ. ಹಾಗಾದರೆ ಇದು ಶುದ್ಧ ರಾಜಕೀಯ ಲಾಭಕ್ಕಾಗಿ ಬಿ ಜೆ ಪಿ ಎತ್ತಿದ ವಿಷಯನಾ, ಅಥವಾ ಮೋದಿಯವರು ಈ ಥರ ಎಲ್ಲ ರಾಜಕೀಯದಾಟ ಆಡ್ತಾರ? ನೋಡಿ, ಮೋದಿಯವರು ಯಾವುದೇ ವಿಷಯವನ್ನು ಕನಿಷ್ಠ ಹತ್ತರಿಂದ ಹದಿನೈದು ವರ್ಷ ದೂರದಲ್ಲಿನೇ ವಿಚಾರ ಮಾಡ್ತಾರೆ. ಬರೀ ರಾಜಕೀಯ ಲಾಭಕ್ಕೆ ಇದು ಮಾಡಿದ್ದಲ್ಲ. ಇಲ್ಲಿವರೆಗೂ katchteevu ದ್ವೀಪದ ಇತಿಹಾಸ ಮತ್ತು ವರ್ತಮಾನ ಬಗ್ಗೆ ತಿಳ್ಕೊಂಡ್ರಿ. ಈಗ ಭವಿಷ್ಯದ ಬಗ್ಗೆ ಹೇಳೋಣ. ಈಗ ತಮಿಳುನಾಡಿನ ಬಿ ಜೆ ಪಿ ಅಧ್ಯಕ್ಷರಾದ ಅಣ್ಣಾಮಲೈ ಅವರು ಈಗಾಗಲೇ ನಾವು ಈ ದ್ವೀಪವನ್ನು ಭಾರತಕ್ಕೆ ವಾಪಸ್ ಪಡೆಯಲು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏಕೆ, ಏನು ಅವಶ್ಯಕತೆ? ಚಿಕ್ಕ ದ್ವೀಪ, ಬರೀ ಇನ್ನೂರ ಎಂಬತ್ತೈದು ಎಕರೆ ವಿಸ್ತೀರ್ಣ ಇರುವಂಥದ್ದು, ಬರೀ ಮೀನುಗಾರರಿಗೆ, ಮೀನುಗಾರರು ನಮ್ಮ ಬೇರೆ ದ್ವೀಪ ಸುತ್ತಮುತ್ತಲ ಹಿಡ್ಕೊಳ್ಳಿ, ಇದೇನು ರಾಜಕೀಯಕ್ಕಾಗಿ ಓಟಿನ ಸಲುವಾಗಿ ಚುನಾವಣೆ ಸಂದರ್ಭದಲ್ಲಿ ಮಾಡಿರೋ ಗಿಮಿಕ್ ಮಾತ್ರ ಅನ್ನೋದಲ್ಲ. ಈಗ ಅಣ್ಣಾಮಲೈಯವರು ನಾವು ಈ ದ್ವೀಪ ವಾಪಸ್ ತೊಗೊಳ್ತೀವಿ ಅಂತ ಹೇಳೋದಕ್ಕೂ, ಅದಕ್ಕೂ ಕೇಂದ್ರ ಸರ್ಕಾರದಿಂದ ಮೋದಿಯವರಿಂದ ಬೆಂಬಲ ತಿರ್ಕೋದಕ್ಕೂ ತುಂಬ ಮಹತ್ವದ ಕಾರಣಗಳಿದ್ದಾವೆ. ಒಂದು ಎರಡು ಮೂರು ಕಾರಣಗಳನ್ನು ನಾನು ನಿಮಗೆ ಹೇಳ್ತೀನಿ. ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಚ್ಚತೀವು ದ್ವೀಪದ ಮ್ಯಾಪ್ ಬರ್ತಾಯಿದೆ. ಈ ನಕ್ಷೆಯಲ್ಲಿ ಸೂಕ್ಷ್ಮವಾಗಿ ಗಮನಿಸಿಕೊಟ್ಟು ನೋಡಿ, ಇದು ಎಲ್ಲಿದೆ? ನಮ್ಮ ರಾಮಸೇತುವಿನ ಹತ್ತಿರದಿಂದ ಹತ್ತಿರದಲ್ಲಿದೆ. ಶ್ರೀಲಂಕಾ ಮತ್ತು ಭಾರತದ ಎರಡು ಮಧ್ಯದಲ್ಲಿದೆ. ಅದು ಸ್ವಲ್ಪ ಝೂಮ್ ಮಾಡಿ ನೋಡಿದಾಗ ಇದು ಶ್ರೀಲಂಕಾಕ್ಕಿಂತ ಜಾಸ್ತಿ ಭಾರತಕ್ಕೆ ಹತ್ತಿರವಾಗಿದೆ. ದ್ವೀಪ ಇರೋದು ಶ್ರೀಲಂಕಾದ ಹತೋಟಿಯಲ್ಲಿ, ಆದರೆ ಇದು ಭಾರತದ ಗಡಿಗೆ ಹತ್ತಿರವಾಗಿದೆ. ಹೌದು, ಇದರಿಂದ ಏನಾಗುತ್ತೆ? ನಾಳೆ ಈ ದ್ವೀಪದಲ್ಲಿ ವಿರೋ ಬೇರೆ ದೇಶದವರ, ವೈರಿ ದೇಶದವರ ಬೇಹುಗಾರಿಕೆ ನೌಕೆ ಬಂದು ನಿಂತ್ಕೋಬೋದು. ಉದಾಹರಣೆಗೆ ಚೈನಾ ಈಗಾಗಲೇ ಸುಮಾರು ಸಾರಿ ಅದು ಶ್ರೀಲಂಕಾಗೆ ಹೋಗಿ ತನ್ನ ನೌಕೆ ಕಳಿಸ್ಕೊಟ್ಟಿದೆ. ಪ್ರತಿ ಸಾರಿನೂ ಭಾರತ ಶ್ರೀಲಂಕಾದ ಮೇಲೆ ಒತ್ತಡ ಹೇರ್ಬೋದು. ಈಗಿರೋ ಸದ್ಯದ ಸರ್ಕಾರ ಏನೋ ಭಾರತದ ಪರವಾಗಿದೆ, ನಮ್ಮ ಮಾತು ಕೇಳುತ್ತೆ ಅಂತ ಇಟ್ಕೊಳ್ಳಿ. ನಾವು ಅವ್ರ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದ್ವಿ ಅಂತ ಇಟ್ಕೊಳ್ಳಿ. ನಾಳೆ ಮುಂಬರುವ ದಿನಗಳಲ್ಲಿ ಅಲ್ಲಿ ಯಾವ ಸರ್ಕಾರ ಬರುತ್ತೋ, ಅಲ್ಲಿರೋ ಆಡಳಿತಗಾರರು ಭಾರತದ ಪರವಾಗಿರ್ತಾರೋ, ಚೈನಾದ ಪರವಾಗಿರ್ತಾರೋ, ಅಮೇರಿಕದ ಪರವಾಗಿ ಏನು ಹೇಳೋಕ್ಕೆ ಬರೋದಿಲ್ಲ. ಹೀಗಾಗಿ ಇದನ್ನು ನಿತ್ಯ ನಿರಂತರವಾಗಿ ಒಂದು ರಿಸ್ಕ್ ಅಂತ ಹೇಳ್ಬೋದು. ಈ ದ್ವೀಪದಲ್ಲಿ ಬಂದು ಯಾವುದೋ ಬೇಹುಗಾರಿಕೆ ನೌಕೆ ಬಂದು ನಿಂತ್ಕೊಳ್ತು, ಏನು ಮಾಡ್ತೀರಾ? ಇದರಿಂದ ಎಲ್ಲ ಸಂಪೂರ್ಣವಾಗಿ ತಮಿಳುನಾಡಿನ ಕರಾವಳಿ ಭಾಗದ ಮೇಲೆ ಗಮನ ಇಡ್ಬೋದು. ನೋಡಿ, ಅಲ್ಲಿ ಮೇಲೆ ಶ್ರೀಹರಿಕೋಟಾದಲ್ಲಿ ಭಾರತದ ಇಸ್ರೋದ ಉಡಾವಣಾ ಮಾಡುವಂಥ ಕೇಂದ್ರ ಇದೆ. ಆಯಿತು, ಇಲ್ಲಿಂದ ಆರಾಮಾಗಿ ಟ್ರ್ಯಾಕ್ ಮಾಡ್ತಾರೆ ಅಷ್ಟೇ. ಸೊ ಇದನ್ನೆಲ್ಲ ಮಾಡೋದ ಮಾಡೋದ್ರಿಂದ ಭಾರತಕ್ಕೆ ಅನಾನುಕೂಲ. ಹೀಗಾಗಿ ಈ ದ್ವೀಪ ನಮ್ಮ ಹತೋಟಿಯಲ್ಲಿದ್ದರೆ ಆ ಥರ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಉದ್ದೇಶ. ಇನ್ನೊಂದು ಉದ್ದೇಶ ಏನು? ಈ ದ್ವೀಪನ ಇನ್ನೊಂದು ಸರಿ ನೋಡಿ, ಈ ದ್ವೀಪ ಭೂಮಧ್ಯ ರೇಖೆಗೆ ತುಂಬ ಹತ್ತಿರವಾಗಿದೆ. ನೀವು ಯಾವುದೇ ಉಪಗ್ರಹ ಉಡಾವಣೆ ಮಾಡುವಾಗ ಆ ಉಪಗ್ರಹ ಉಡಾವಣೆ ಮಾಡುವಂಥ ಸ್ಥಳ ಭೂಮಧ್ಯ ರೇಖೆಗೆ ಎಷ್ಟು ಹತ್ತಿರವಾಗಿರುತ್ತೋ ಅಷ್ಟು ಉಡಾ ಉಡಾವಣಾ ವೆಚ್ಚದಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಭೂಮಧ್ಯ ರೇಖೆಯಿಂದ ದೂರ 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 ಹೋದಷ್ಟು ಮೇಲೆ ಹೋಗಿ ಅಥವಾ ಕೆಳಗಡೆ ದಕ್ಷಿಣಕ್ಕೆ ಹೋಗಿ ಉತ್ತರಕ್ಕೆ ಮೇಲೆ ಹೋಗಿ ಉಡಾವಣಾ ವೆಚ್ಚ ಜಾಸ್ತಿ ಆಗುತ್ತೆ. ಯಾಕಂದರೆ ಗುರುತ್ವಾಕರ್ಷಣ ಬಲ ಹೆಚ್ಚಿಗೆ ಆಗೋದ್ರಿಂದ. ಇಲ್ಲೇನಾಗುತ್ತೆ, ತುಂಬ ಐಡಿಯಲ್ ಲೊಕೇಶನ್ ಅಂತಾರಲ್ಲ ಆ ಥರ. ಸರಿ, ಈಗ ನೋಡಿರಿ, ನೀವು ಭಾರತ ಸರ್ಕಾರ ಇಸ್ರೋ ಮುಖಾಂತರ ಒಂದು ಆಲ್ರೆಡಿ ಸ್ಪೇಸ್ ಪಾಲಿಸಿ ಮಾಡಿದೆ. ಏನು space policy? Space industry, aerospace ಇಂಡಸ್ಟ್ರಿನಲ್ಲಿ private ಖಾಸಗಿಯವರಿಗೆ ನೀವು ಬಂಡವಾಳ ಹೂಡಲು ಅನುಕೂಲ ಮಾಡಿಕೊಟ್ಟಿದೆ. ಏನಕ್ಕೆ? ಯಾಕಂದರೆ space business is billions of dollars business. Billion ಡಾಲರ್ಗಳು ಇದು ಒಂದು ವ್ಯಾಪಾರ ವಹಿವಾಟಿನ ವಿಷಯ. ಈಗ ಸರ್ಕಾರದ್ದೇನು, ನಮ್ಮ ಖಾಸಗಿ ಕಂಪ್ನಿಗಳಿಗೆ ಚಿಕ್ಕ ಪುಟ್ಟ ಉಪಗ್ರಹಗಳನ್ನು ಹಾರಿಸುವಂಥ ಸಾಮರ್ಥ್ಯ ದೊರಕಿಸಿ ಅವ್ರಿಗೊಂದು ಲಾಂಚಿಂಗ್ ಸ್ಟೇಷನ್ ಮಾಡಿಕೊಟ್ರೆ ತಮ್ಮ ಪಾಡಿಗೆ ತಾವರು ಜಗತ್ತಿನಾದ್ಯಂತ ಮಾರ್ಕೆಟಿಂಗ್ ಮಾಡ್ತಾ ಇರ್ತಾರೆ. ತಮ್ಮ ಸರ್ವಿಸಸನ್ನು, ಡಿಸೈನನ್ನು, ಟೆಕ್ನಾಲಜಿಯನ್ನು ಮಾರ್ಕೆಟಿಂಗ್ ಮಾಡಿ ಎಲ್ಲ ದೇಶದಿಂದ ಆರ್ಡ್ರ್ ತೊಗೊಂಬಂದು ಈ ಲಾಂಚಿಂಗ್ ಸ್ಟೇಷನ್ನಿಂದ ಚಿಕ್ಕ ಪುಟ್ಟ ಉಪಗ್ರಹಗಳನ್ನು ಉಡಾವಣೆ ಮಾಡ್ತಾ ಇರ್ತಾರೆ. ಇದರಿಂದ ಭಾರತದಲ್ಲಿ ಟೆಕ್ನಾಲಜಿಯಲ್ಲೂ ಸ್ಟ್ರೆಂತ್ ಬರುತ್ತೆ, ಇನ್ಬಿಲ್ಟ್ ಟೆಕ್ನಾಲಜಿ ಭಾರತದ್ದೇ ತಂತ್ರಜ್ಞಾನ ಪ್ಲಸ್ ಆದಾಯನೂ ಬರುತ್ತೆ, ಫಾರಿನ್ ಎಕ್ಸ್ಚೇಂಜ್ನಲ್ಲಿ ಆದಾಯ ಬರುತ್ತೆ. ಪ್ಲಸ್ ನಮ್ಮಲ್ಲಿರೋ ಇಂಜಿನಿಯರ್ಸ್ಗೂ ನಮ್ಮಲ್ಲಿರೋ ಸೈಂಟಿಸ್ಟ್ಗಳಿಗೂ ಒಂದು ಜಾಬ್ ಅಪಾರ್ಚುನಿಟಿ ದೊರಕುತ್ತೆ. ಇದು ಆಯಿತು. ಹಾಗಾದರೆ ಇಸ್ರೋ ಏನು ಮಾಡುತ್ತೆ? ಇಸ್ರೋ ದೊಡ್ಡ ದೊಡ್ಡ ಗಗನಯಾನ, ಮಂಗಳಯಾನ, ಅಂತರಿಕ್ಷಕ್ಕೆ ನಮ್ಮ ಬಾಹ್ಯ ಏನಂತಾರೆ ಸ್ಪೇಸ್ ಪೀಪಲ್ನ ಕಳಿಸೋದು, ಈ ಥರ ಎಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡುತ್ತೆ. ಚಿಕ್ಕ ಚಿಕ್ಕ ಕೆಲಸ ಏನೆಲ್ಲ ನೀವು ಪ್ರೈವೇಟ್ನವ್ರಿಗೆ ಕೊಟ್ಬಿಟ್ರೆ ತಮ್ಮ ಪಾಡಿಗೆ ತಾವು ಮಾಡ್ಕೊಳ್ತಾರೆ. ಹೇಗೆ ಈಗ ಮೊಬೈಲ್ನಲ್ಲಿ ರೆವಲ್ಯೂಷನ್ ಆಯ್ತಲ್ಲ, ಬಿ ಎಸ್ ಎನ್ ಎಲ್ ಇರೋವಾಗಲೂ ಈಗ ಪ್ರೈವೇಟ್ ಕಂಪ್ನಿ ಇರೋವಾಗ ಯಾವ ಥರ ಬೆಳೀತು, ತುಂಬ ಚೀಪ್, ಜಗತ್ತಿನಲ್ಲೇ ಅತ್ಯಂತ ಕಡಿಮೆ ಇಲ್ಲಿ ಕಡಿಮೆ ಬೆಲೆಯಲ್ಲಿ ಇಂಟರ್ನೆಟ್ ಸಿಗ್ತಾ ಇರೋದು ಭಾರತದಲ್ಲಿ ಮಾತ್ರ. ಆ ಥರ ಸ್ಪೇಸು ಬೆಳೆಯುತ್ತೆ, ಇಂಡಿಯಾಕ್ಕೆ ರೆವೆನ್ಯೂನೂ ಆಗುತ್ತೆ, ಆಮೇಲಿಂದ ಟೆಕ್ನಾಲಜಿನಲ್ಲೂ ಬೆಳೆಯುತ್ತೆ. ಇದು ಎರಡನೇ ವಿಷಯ. ಮೂರನೇ ವಿಷಯ, ಇದು ಕೂಡ ಎಷ್ಟು ಸ್ಟ್ರಾಟಜಿ ಸ್ಟ್ರಾಟಜಿಕ್ಕಾಗಿ ಈ ದ್ವೀಪ ಇದೆ ಅಂದರೆ, ಇಲ್ಲಿ ನಿಮ್ಮ ನೌಕಾ ಕೇಂದ್ರವನ್ನು ಎಸ್ಟಾಬ್ಲಿಷ್ ಮಾಡಿ. ಭಾರತ ಈ ಕಡೆ ಭಾರತದಿಂದ ಪ್ರೊಟೆಕ್ಷನ್ ಇದೆ, ಈ ಕಡೆ ಶ್ರೀಲಂಕಾ ಪಕ್ಕದಲ್ಲಿದೆ. ಹೀಗಾಗಿ ಒಂದು ಥರ ಕವರ್ಡ್. ಇಲ್ಲಿ ನೀವು ಏನಾದರೂ ಒಂದು ನೌಕಾ ಕೇಂದ್ರ ಮಾಡಿಬಿಟ್ರೆ, ನಮ್ಮ ನೌಕಾಸೇನೆಯ ಒಂದು ಇಲ್ಲೊಂದು ತುಕಡಿ ಇಟ್ಟರೆ, ಹಾಗಾಗಿ ಇಲ್ಲಿ ಸಂಪೂರ್ಣವಾಗಿ ಹಿಂದೂ ಮಹಾಸಾಗರ ಪ್ಲಸ್ಸು ಅಟ್ಲಾಂಟಿಕ್ ಓಷನ್ ಯಾವುದೇ ಸಮುದ್ರನೂ ಇಲ್ಲಿಂದ ಗಮನ ಹರಿಸ್ಬೋದು, ಪೂರ್ವಕ್ಕೂ ಪಶ್ಚಿಮಕ್ಕೂ. ಸರಿ, ಇದಕ್ಕೂ ಅನುಕೂಲ ಇದೆ. ಮೂರನೇದ್ದು, ಇದು ಆಗಲಿಲ್ಲ ಅಂದಮೇಲೆ is ISRO satellite launch centre ಆಗಲಿಲ್ಲ, ಆಮೇಲೆ ನೇವಲ್ ಬೇಸು ಆಗಲಿಲ್ಲ ಅಂತ ಇಟ್ಕೊಳ್ಳಿ. ಮೂರನೇದು ಇದಕ್ಕೆ ಯೂಸ್ ಮಾಡ್ಬೋದು. ಇನ್ನೊಂದು ಕನ್ಸೆಪ್ಟ್ ಇದೆ, ಸ್ಟ್ರಾಟಜಿಕ್ ಆಯಿಲ್ ರಿಸರ್ವ್ಸ್. ಆಯಿಲ್ ಅಂದರೆ ನಮ್ಮ ಪೆಟ್ರೋಲಿಯಂ ಆಯಿಲ್. ಪ್ರತಿಯೊಂದು ದೇಶವು ತನಗೆ ಬೇಕಾಗುವಂಥ ಪೆಟ್ರೋಲಿಯಮನ್ನು ಖರೀದಿ ಮಾಡಿ ರಿಸರ್ವ್ನಲ್ಲಿ ಇಟ್ಕೊಳ್ಳುತ್ತೆ. ಉದಾಹರಣೆಗೆ ನಮ್ಮ ಫುಡ್ ಕಾರ್ಪೊರೇಷನ್ ಆಫ್ ಇನ್ India, ಅದಕ್ಕೆ ಜ ದೇಶದ ಜನರಿಗೆ ಬೇಕಾಗುವಷ್ಟು ಕಾಳು ಕಡುಗಳು, ಗೋಧಿ, ಅಕ್ಕಿಯನ್ನೆಲ್ಲ ರೈತರಿಂದ ಖರೀದಿ ಮಾಡಿ ರಿಸರ್ವ್ ಇಡುತ್ತಾ ಇಲ್ಲೋ? ಬರಗಾಲ, ಅತಿವೃಷ್ಟಿ, ಅನಾವೃಷ್ಟಿ ಏನೇ ಬಂದರೂ ಅದನ್ನು, ಅಥವಾ ಹೋರ್ಡಿಂಗ್ ಅಂತಲ್ಲ, ಈಗ ಮುಚ್ಚಿಟ್ಟು ಬೆಲೆ ಜಾಸ್ತಿ ಆದಾಗ ಮಾರ್ತಾರೆ, ಆವಾಗ ಕೂಡ ಅದನ್ನು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದವರು ಮಾರ್ಕೆಟಿಗೆ ಬಿಟ್ಬಿಟ್ಟು ರೇಟನ್ನು ಕಂಟ್ರೋಲ್ ಮಾಡೋದಕ್ಕೆ ಹೇಗೆ ಬಳಸ್ತಾರೋ ಅದೇ ಕನ್ಸೆಪ್ಟ್ನಲ್ಲಿ Strategic oil reserves, petroleum ಆಯಿಲನ್ನು ಅದು ಕಡಿಮೆ ಬೆಲೆಯಲ್ಲಿ ದೊರಕುವಾಗ ಖರೀದಿ ಮಾಡಿ ಈ ಥರ ದೊಡ್ಡ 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 ಸೀಲೋಸ್ನಲ್ಲಿ ಸ್ಟೋರ್ ಮಾಡಿ ಇಟ್ಟಾಗ ಈಗಾಗಲೇ ಸುಮಾರು ಕಡೆ ಭಾರತ ಸರ್ಕಾರ ಇಟ್ಟಿದೆ, ದೇಶದ ಒಳಗೆ, ದೇಶದ ಹೊರಗಡೆ, ವಿದೇಶಗಳು ಕೂಡ ಇಟ್ಟಿದೆ. ಇದು ಏನಕ್ಕೆ ಅವಶ್ಯಕತೆ ಇದೆ ಅಂದರೆ, ಒಂದು ಪ್ರೈಸು ಸಿಕ್ಕಾಪಟ್ಟೆ ಏರಿದಾಗ ಬ್ಯಾಲೆನ್ಸ್ ಮಾಡೋದಕ್ಕೆ, ಇನ್ನೊಂದು ನೋಡಿ ಈಗ ರಷ್ಯಾ ಯುಕ್ರೇನ್ ಯುದ್ಧ ಆಯಿತು, ಮತ್ತೊಂದು ಯಾವುದೋ ಯುದ್ಧ ಆಯಿತು, ಮತ್ತೊಂದೇನೋ ಆಯಿತು, ಆವಾಗ ನಿಮಗೆ ಆಯಿಲ್ ಬೇಕು, ಆವಾಗ ಆಯಿಲ್ ಬೆಲೆ ಜಾಸ್ತಿ ಆಗುತ್ತೆ. ಆವಾಗ ಈ ಆಯಿಲ್ ಪ್ರೊಡ್ಯೂಸಿಂಗ್ ಕಂಟ್ರೀಸು ಆಯಿಲ್ ಕೊಡೋಲ್ಲ, ಕೊಟ್ಟರು ಸಿಕ್ಕಾಪಟ್ಟೆ ಬೆಲೆ ಕೊಡ್ತಾರೆ. ಅವಾಗ ನೀವೇನು ಮಾಡ್ತೀರಾ, ನಿಮ್ಮ ಎಕಾನಮಿ ಮೇಲೆ ಅಫೆಕ್ಟ್ ಆಗುತ್ತೆ. ನೀವು ರಿಸರ್ವ್ ಇಡಲೇಬೇಕು. ಅದನ್ನು ಕೆಟ್ಟೋಗೋ ವಸ್ತು, ಕೊಳತೋಗೋ ವಸ್ತು ಅಲ್ಲ, ಆಯಿಲ್ನಲ್ಲಿ ನೀವು ಎಷ್ಟು ವರ್ಷನಾದರೂ ಇಡ್ಬೋದು. ಅದು ಕ್ರೂಡ್ ಫಾರ್ಮಲ್ಲಾದರೂ ಇಡಿ, ಅದನ್ನು ರಿಫೈನರಿ ಫಾರ್ಮ್ನಲ್ಲಾದರೂ ಇಡಿ ಇಡ್ಬೋದು. ಹೀಗಾಗಿ ಅದನ್ನು ರಿಸರ್ವ್ ಮಾಡೋದಕ್ಕೆ ನಮಗೆ ಒಂದು ಸೀಕ್ರೆಟ್ ಲೊಕೇಶನ್ಸ್ ಬೇಕು. ಈಗಾಗಲೇ ಸುಮಾರು ಕಡೆ ಸೀಕ್ರೆಟಾಗೂ ಇದೆ, ಪಬ್ಲಿಕ್ ಡೊಮೈನಲ್ಲಿರೋವೆಲ್ಲ ವಿಷಯ ಗೊತ್ತಿದೆ. ಶ್ರೀಲಂಕಾದಲ್ಲೇ ಎರಡನೇ ಮಹಾಯುದ್ಧದಲ್ಲಿ ಬಳಸಿರೋ ಬ್ರಿಟಿಷರು ಉಪಯೋಗಿಸಿದಂಥ ಕೆಲವೊಂದು ಶಿಲೋಸ್ಗಳನ್ನು ಭಾರತ ಸರ್ಕಾರವು ತನ್ನ ಅಧೀನಕ್ಕೆ ತೆಗೆದುಕೊಂಡು ಅಲ್ಲಿ ನಮ್ಮ ಆಯಿಲ್ ರಿಸರ್ವ್ಸನ್ನು ಇಡ್ತಾ ಇದೆ. ಅದೇ ಥರ ಇದನ್ನು ಕೂಡ ಆಯಿಲ್ ರಿಸರ್ವ್ಸಿಗೆ ಮಾಡ್ಬೋದು. ಹೀಗಾಗಿ ಭವಿಷ್ಯದಲ್ಲಿ ಇದನ್ನು ಏನಕ್ಕೆ ಯೂಸ್ ಮಾಡ್ಬೋದು? ಒಂದು ಸ್ಪೇಸ್ಗೆ, ಮತ್ತೊಂದು ನೌಕಾ ಕೇಂದ್ರಕ್ಕೆ, ಮತ್ತೊಂದು ಆಯಿಲ್ ರಿಸರ್ವ್ಸಿಗೆ, ಏನಕ್ಕೂ ಮಾಡ್ಕೋಬೋದು. ಈ ಐಲ್ಯಾಂಡ್ ನಮ್ಮ ಹತ್ರ ಇದ್ದರೆ, ಸ್ಟ್ರಾಟಜಿಕ್ ಲೊಕೇಶನಲ್ಲಿ ಇರೋದ್ರಿಂದ ನಮ್ಮ ಹತ್ರ ಇದ್ದರೆ ಇದರಿಂದ ತುಂಬ ಅನುಕೂಲ. ಈ ಉದ್ದೇಶದಿಂದ ಮೋದಿಯವರು ನೋಡಿ, ನಾನು ಅದರ ಮೊದಲೇ ಹೇಳಿದೆ ನಿಮಗೆ, ಅದು ಯಾವಾಗಲೂ ತುಂಬ ಹದಿನೈದು ವರ್ಷ ಇಪ್ಪತ್ತು ವರ್ಷ ಮುಂದಿನ ವಿಚಾರ ಮಾಡ್ತಾರೆ. ಇದು ಬರೀ ಮೀನುಗಾರರಿಗೆ ಅನುಕೂಲ ಆಗಲಿ, ಎಮೋಷ್ನಲ್ ಆಗಲಿ ಅಥವಾ ಎಲೆಕ್ಷನ್ನಲ್ಲಿ ಲಾಭಕ್ಕಾಗಲಿ ಮಾಡಿರೋ ವಿಚಾರ ಮಾತ್ರ ಅಲ್ಲ, ಅದೊಂದು ಚಿಕ್ಕ ವಿಚಾರ. ಆಗೋದಾದರೆ ಆಗಲಿ, ಇಲ್ಲಾಂದರೆ ಇಲ್ಲ. ಆದರೆ ಮೋದಿಯವರು ಏನೋ ಮಾಡಿ ಅದನ್ನು ನ್ಯಾಷನಲ್ ಲೆವೆಲ್ಗೆ ನೀವು ಒಂದು ಹೈಪ್ ಕೊಟ್ಟು ಅದನ್ನು ಪಬ್ಲಿಸಿಟಿ ಮಾಡಬೇಕು ಅಂತಂದರೆ ಬರೀ ಎಲೆಕ್ಷನ್ ಇರೋದಿಲ್ಲ, ಅದ್ರ ಹಿಂದೆ ಒಂದು ವಿಚಾರ ಇರ್ತದೆ. ಅದರದ್ದು ಏನು ಉಪಯೋಗ ಅನ್ನೋದು ಇನ್ನೊಂದು ಐದು ಹತ್ತು ವರ್ಷದಲ್ಲಿ ಗೊತ್ತಾಗುತ್ತೆ. ಎಷ್ಟೋ ಸರಿ ಅದು ಪಬ್ಲಿಕ್ ಡೊಮೇನಲ್ಲಿ ಬರೋದೇ ಇಲ್ಲ, ಆ ಥರ. ಬನ್ನಿ, ಈಗ ಇದನ್ನು competitive exams ಬರೋ ವಿದ್ಯಾರ್ಥಿಗಳು ಈ ಉತ್ತರವನ್ನು ಹೇಗೆ ಬರೀಬೇಕು ಅಂತ ಹೇಳ್ಕೊಡ್ತೇನೆ. ತುಂಬ ಸುಮ್ಮನೆ ನಾವು ನಮ್ಮ website W W W India exams dot co dot ಇನ್ನಲ್ಲಿ ಇದನ್ನು ನೋಟ್ಸ್ ಹಾಕೋದಕ್ಕೆ ಪ್ರಯತ್ನ ಪಡ್ತೀವಿ. ಇದನ್ನು ಫ್ರೀಯಾಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಆದರೂ ಕೂಡ ನಾನು ನಿಮಗೆ ಕೆಲವೊಂದು ಪಾಯಿಂಟ್ಸನ್ನು ತಿಳಿಸ್ತೀನಿ. ಏನಪ್ಪ ಅಂದರೆ, ಈಗೆಲ್ಲ ನಾನೊಂದು ಹತ್ತು ಹದಿನೈದು ನಿಮಿಷ ಇದನ್ನು ವಿವರಣೆ ಕೊಟ್ಟನಲ್ಲ, ಇದರಲ್ಲಿರೋ ಎಲ್ಲ ರಾಜಕೀಯ ಚರ್ಚೆ ಭಾಗವನ್ನು ನೀವು ಕಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲೂ ರಾಜಕೀಯ ವ್ಯೂಸ್, ಪೊಲಿಟಿಕಲ್ ವ್ಯೂಸ್ ಬರಬಾರ್ದು. ಸರಿ, ಹೇಗೆ ಸ್ಟಾರ್ಟ್ ಮಾಡಬೇಕು? ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಕೊಡಿ. ಹಿಸ್ಟಾರಿಕಲ್ ಸಿಂಪಲ್ಲಾಗಿ ಹೇಗಿತ್ತು ಎರಡು ಲೈನಲ್ಲಿ. ಇದು ಯಾವುದೋ ರಾಜ ಆಳ್ತಾ ಇದ್ದ, ಶ್ರೀಲಂಕಾದ ರಾಜಮನೆತನದಲ್ಲಿ ಇತ್ತು. ನೀವೇನೋ ಜ್ಞಾಪಕ ಇಟ್ಕೊಂಡು ಆ ಇಸ್ವಿ ಜ್ಞಾಪಕ ಜರುತ್ತಿಲ್ಲ. ಕಾಲಾನಂತರ ಅದು ಡಚ್ಚರು, ಪೋರ್ಚುಗೀಸರ ಮುಖಾಂತರ, ಬ್ರಿಟಿಷರ ಮುಖಾಂತರ ಸ್ವಾತಂತ್ರ್ಯ ಸಮಯದಲ್ಲಿ ಇದು ಭಾರತಕ್ಕೆ ಬಂತು. ನಂತರ ನೆಹರೂರವರು ಇದು ಚಿಕ್ಕ ಐಲ್ಯಾಂಡ್ ಆಗಿರೋದ್ರಿಂದ ನಾವು ಬೇರೆ ಶ್ರೀಲಂಕಾಕ್ಕೆ ಕೊಟ್ಬಿಡೋಣ, ಏನೂ ತೊಂದರೆ ಇಲ್ಲ ಅಂತ ವಿಚಾರವಿತ್ತು. ಎಪ್ಪತ್ನಾಲ್ಕರಲ್ಲಿ ಈ ಥರ ಚರ್ಚೆ ನಡೀತು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಷ್ಟೇ ಬರೀರಿ. ಕಾಂಗ್ರೆಸ್ದಿತ್ತು, ಇಂದಿರಾ ಗಾಂಧಿಯವರು ಇದ್ದರು, ಕರುಣಾನಿಧಿಯವರು ಇದ್ದರು, ಏನು ಬೇಡ, ಅವಶ್ಯಕತೆ ಇಲ್ಲ. ಸರ್ಕಾರ ಮತ್ತು ಸರ್ಕಾರ ಮತ್ತು ಶ್ರೀಲಂಕಾ ಸರ್ಕಾರ ಇಷ್ಟೇ. ಇದು ನಮ್ಮ ವಿದೇಶಿ ನೀತಿ, ಅಷ್ಟೇ ಮಾತಾಡಬೇಕು, ರಾಜಕೀಯ ಮಾತಾಡೋ ಹಾಗಿಲ್ಲ, ಆಯಿತಾ? ನಮ್ಮ ಭಾರತ ಸರ್ಕಾರ, ರಾಜ್ಯ tamilnadu ರಾಜ್ಯ ಸರ್ಕಾರ, ಯಾವ ಪಾರ್ಟಿ ಇತ್ತು ಅದೆಲ್ಲ ಅವಶ್ಯಕತೆ ಇಲ್ಲ. ರಾಜ್ಯ ಸರ್ಕಾರ ಶ್ರೀಲಂಕಾ ಸರ್ಕಾರ ಮಧ್ಯೆ ಒಂದು ಮತ್ತೆ ಚರ್ಚೆ ಆಯಿತು. ಅದರಲ್ಲಿ ಈ ಥರ ನಾವು ಮೀನುಗಾರರ ಹಕ್ಕನ್ನು, ನಮ್ಮ ಸಂಶೋಧನಾ ಹಕ್ಕನ್ನು ಇಟ್ಕೊಳ್ತೀವಿ, ಬಾಕಿ ಐಲ್ಯಾಂಡನ್ನು ದ್ವೀಪನ ಅವ್ರಿಗೆ ಕೊಡ್ತೀವಿ ಅನ್ನೋ ಪಾಯಿಂಟ್ ಬರಲಿ. ಅದಾದ ನಂತರ ಈ ಥರ ಈ ಕಾರಣಾಂತರಗಳಿಂದ ಈ ವಿಷಯ ಗೊತ್ತಿರಲಿಲ್ಲ. ನಮ್ಮ ದ್ವೀಪ ಎಪ್ಪತ್ತಾರರಲ್ಲಿ ಅಗ್ರಿಮೆಂಟ್ ಸೈನ್ ಮಾಡುವಾಗ ಎರಡು ಪಾಯಿಂಟ್ ಹೊರಟು ಹೋಗ್ಬಿಡ್ತು. ಬರೀ ದ್ವೀಪನ ಹಸ್ತಾಂತರ ಪಾಯಿಂಟ್ ಮಾತ್ರ ಉಳೀತು. ಹೀಗಾಗಿ ನಮ್ಮ ಮೀನುಗಾರರ ಮೀನು ಹಿಡಿಯೋ ಹಕ್ಕು ಹೊರಟೋಯ್ತು. ಇದು ವಿಷಯ ತಿಳಿಯದೇ ಮೀನುಗಾರರು ಅಲ್ಲಿ ಹೋಗಿ ಮೀನು ಹಿಡಿತಾ ಇದ್ದರು. ಅಂತಾರಾಷ್ಟ್ರೀಯ ಕಾನೂನಿನ ಉಲ್ಲಂಘನೆ ಆಗಿ ಇದು ಇದು ಎನ್ಕ್ರೋಚ್ಮೆಂಟ್ ಅಥವಾ ಬೇರೆ ಕಂಟ್ರಿಗೆ ನೀವು ಅನುಮತಿ ಇಲ್ಲದೆ ಹೋಗಿರೋ ಥರ ಆ ಥರ ಆಗಿರೋದ್ರಿಂದ ಅವರನ್ನು ಸೆರೆ ಹಿಡಿತಾ ಇದ್ದರು, ಅವರ ಬೋಟ್ಗಳನ್ನು ಕಾನ್ಫಿಸ್ಕೇಟ್ ಮಾಡ್ತಾಯಿದ್ರು. ಅದನ್ನು ವಿದೇಶ ಸರ್ಕಾರ ಬಿಡಿಸ್ಕೊಂಡು ತಮ್ಮ ಏನಪ್ಪ ಅಂದರೆ ತಮ್ಮ ರಿಲೇಷನ್ಶಿಪ್ಪನ್ನು ಉಪಯೋಗಿಸ್ಕೊಂಡು, ಆ ಥರ ಎಲ್ಲ ಬರೀಬೇಡಿ, ಪ್ರೆಷರ್ ಹಾಕೋದೇನೋ ಅವಶ್ಯಕತೆ ಇಲ್ಲ. ರಿಲೇಷನ್ಶಿಪ್ ಬಾಂಧವ್ಯವನ್ನು ಬಳಸಿಕೊಂಡು, ಶ್ರೀಲಂಕಾ ಜೊತೆ ಇರೋ ಉತ್ತಮ ಬಾಂಧವ್ಯವನ್ನು ಬಳಸಿಕೊಂಡು ನಮಗೆ ಇದು ಮಾಡ್ತಾಯಿದ್ರು. ಈ ಥರ ನಮ್ಮ ಇದು ನಡೀತೈತೆ. ಈಗ ಕಚ್ಚತೀವುದು ಏಕೆ ಮಹತ್ವ ಅಂದರೆ ಇದು ಮೂರು ಪಾಯಿಂಟ್ ಬರೀ ಭವಿಷ್ಯದಲ್ಲಿ. ಓ ನಮ್ಮ ಸ್ಟ್ರಾಟಜಿಕ್ಕಾಗಿ ಲೊಕೇಶನ್ನು, ಸ್ಪೇಸ್ಗೆ, ಆಮೇಲೆ ಅದನ್ನು ನಮ್ಮ ನೌಕಾದಳದ ಕೇಂದ್ರವಾಗಿ ಮಾಡ್ಕೊಳ್ಳೋದಕ್ಕೆ, ಅಥವಾ ಮತ್ತು ಇನ್ನೊಂದು ಮೂರನೇ ಪಾಯಿಂಟ್ ಹೇಳಿದ್ನಲ್ಲ ಆ ಥರ ಏನಾದರೂ ಈ ಮೂರು ಪಾಯಿಂಟನ್ನು ಗಮನ ಬರೆದು ನಿಮ್ಮದು ಒಂದು ಪೇಜ್ನಷ್ಟು ಎ ಫೋರ್ ಶೀಟ್ನಲ್ಲಿ ಒಂದು ಪೇಜ್ನಲ್ಲಿ ಒಂದು ಆನ್ಸರ್ನ ಮುಗಿಸಿ. ಸುಮ್ಮನೆ ಹರಿಕತೆ ನಾನು ಉದ್ದ ಹೇಳಿದ್ದೆಲ್ಲ ಬರೀಬೇಡಿ. ಎಲ್ಲ ಪೊಲಿಟಿಕಲ್ ರಾಜಕೀಯ ವಿಷಯಗಳನ್ನು ಕಟ್ ಮಾಡಿ ಇದನ್ನು ವಿದೇಶ ನೀತಿಯಲ್ಲಿ ಹೇಗೆ ಬರೀಬೇಕು ಅಂತ ಬರೀರಿ. Thank you video ನೋಡಿದ್ದಕ್ಕೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಚೆನ್ನಾಗಿ ಅನಿಸಿದರೆ ನಿಮ್ಮ ಮಿತ್ರರಿಗೂ ಇದನ್ನು ಫಾಲೋ ಮಾಡಿ. ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದಲ್ಲಿ ವಿಷಯದ ಜೊತೆ ಭೇಟಿಯಾಗೋಣ.